ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಈ ಒಂದು KAS, banking, RRB, SSC, group C ಮತ್ತು ನ್ಯಾಯಾಂಗ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಒಂದು ಪೂರ್ವಭಾವಿ ತರಬೇತಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಒಂದು ಕಾಂಪಿಟೇಟಿವ್ ಓದ್ಕೊತಾ ಇದ್ದೀರಾ, ಪ್ರೀ ಕೋಚಿಂಗ್ ತೊಗೋಬೇಕಂತ ವೇಟ್ ಮಾಡ್ತಾ ಇದ್ದಾರೆ, ಅವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ SC ST ಅಭ್ಯರ್ಥಿಗಳಿಗೆ ಇದು ಪ್ರೀ ಕೋಚಿಂಗನ್ನು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ, ಏನಾದ್ರು ಡಾಕ್ಯುಮೆಂಟ್ ಬೇಕು, ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಎಲ್ಲೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಈ ಒಂದು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇಂದಿರಾ ಗಾಂಧಿ ವೃತ್ತಿ ತರಬೇತಿ ಅಭಿವೃದ್ಧಿ ಕೇಂದ್ರದ ಒಂದು ಅಡಿಯಲ್ಲಿ ಈ ಒಂದು ಪ್ರೀ ಕೋಚಿಂಗನ್ನು ಕೊಡಲಾಗ್ತಾ ಇದೆ. ಇದು ಕೇವಲ SC ಮತ್ತು ST ಅಭ್ಯರ್ಥಿಗಳಿಗೆ ಮಾತ್ರ ಸೀಮಿತ ಅಂತಲೇ ಹೇಳ್ಬೋದು. ಬೇರೆಯವರಿಗೆ ಇದು ಬರುವುದಿಲ್ಲ. ಅಂದರೆ OBC ಅಭ್ಯರ್ಥಿಗಳಿಗೆ ಸಪ್ರೇಟಾಗಿ ಅವರಿಗೂ ಕೂಡ ಒಂದು ಪ್ರೀ ಕೋಚಿಂಗನ್ನು ಕರೀತಾರೆ. ಕರೆದಾಗ ಆ ಒಂದು ಆನ್ಲೈನ್ ಅಪ್ಲಿಕೇಶನ್ ಕೂಡ ಮಾಡ್ತೇನೆ. ಅತಿ ಶೀಘ್ರದಲ್ಲೇ ಒಂದು OBC ಅವರಿಗೆ 2A, 2B, third A, third B ಅವರಿಗೆ, ಜನರಲ್ ಕೆಟಗರಿ ಅವರಿಗೆ ಒಂದು ಅರ್ಜಿಯನ್ನು ಕರೀತಾರೆ. ಅವಾಗ ನಿಮ್ಮ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೇನೆ. ಮತ್ತು ಈ ಒಂದು SC ST ಅಭ್ಯರ್ಥಿಗಳು ಈ ಒಂದು ಪ್ರೀ ಕೋಚಿಂಗ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20-2-2025 ಅಂತ ಕೊಟ್ಟಿದ್ದಾರೆ. ಫೆಬ್ರವರಿ 20ನೇ ತಾರೀಕುವರೆಗೂ ನಿಮಗೆ ಅವಕಾಶ ಇದೆ, ಒಂದು ತಿಂಗಳ ಅವಕಾಶ ಇದೆ. ಸೊ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದಂತ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಈ ಒಂದು PETC ವೆಬ್ಸೈಟ್ನಲ್ಲಿ ಹೋಗಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ಕೋದು ಹೇಗೆ ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿಕೊಂಡು ಅಪ್ಲಿಕೇಶನ್ ಹಾಕ್ಕೊಳ್ಳಿ. ನಿಮ್ಮ ಮೊಬೈಲಲ್ಲೇ ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಮತ್ತೊಂದು ಕೂಡ ವಿಡಿಯೋ ಮಾಡ್ತೇನೆ, ಆದರೂ ಕೂಡ ಇನ್ನೊಂದು ವಿಡಿಯೋ ಕೂಡ ಮಾಡ್ತೇನೆ, ಯಾಕಂದರೆ ಏನಾದರೂ ಚೇಂಜ್ ಮಾಡಿರ್ತಾರೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಈ ಒಂದು ಉಚಿತ ಒಂದು ತರಬೇತಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಕೋಬೇಕು. ಅದಾದ ನಂತರ ಈ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ ಇರುತ್ತೆ. ಅಂದರೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಂತ ಏನು ಕರಿತೀವಲ್ಲ, ಒಂದು ಟೆಸ್ಟ್ ಇಟ್ಟಿರ್ತಾರೆ. ಆ ಎಕ್ಸಾಮನ್ನು ನೀವು ಪಾಸ್ ಆಗಲೇಬೇಕು, ಇಷ್ಟು ಮಾರ್ಕ್ಸ್ ಅಂತ ತೊಗೋಬೇಕಂತ ಎಲಿಜಿಬಿಲಿಟಿ ಇರುತ್ತೆ. ಸೊ ಅಷ್ಟು ಮಾರ್ಕ್ಸ್ ತೊಗೊಂಡ್ರೆ ಮಾತ್ರ ನಿಮಗೆ ಈ ಒಂದು ಪ್ರೀ ಕೋಚಿಂಗ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಎಕ್ಸಾಮ್ ಆದ ನಂತರ ಮತ್ತೆ ನಿಮಗೆ ಆದ್ಯತೆ ಮೇರೆಗೆ, ಅಂದರೆ ಮೆರಿಟ್ ಆಧಾರದ ಮೇಲೆ ಈ ಒಂದು ಕೋಚಿಂಗ್ ಸೆಂಟರ್ಗಳನ್ನು ನಿಮಗೆ ಆಯ್ಕೆ ಮಾಡ್ಕೋದಕ್ಕೆ ಅವಕಾಶ ಕೊಡ್ತಾರೆ. ಅದಾದ ನಂತರ ಸೀಟ್ ಹಂಚಿಕೆ ಮಾಡ್ತಾರೆ. ಅಂದರೆ ಮಹಿಳೆಯರಿಗೆ ಎಷ್ಟು, ಹುಡುಗರಿಗೆ ಇಷ್ಟು, SCಗೆ ಇಷ್ಟು, SC ಇಷ್ಟು ಅಂತ ಈ ರೀತಿಯಾಗಿ ಡಿವೈಡ್ ಮಾಡಿ ನಿಮಗೆ ಹಂಚಿಕೆಯನ್ನು ಮಾಡ್ತಾರೆ ಸೀಟುಗಳನ್ನು. ಇವಾಗೇನು ನೋಡ್ತಾ ಇದ್ದೀರಾ, ಇದು ಅಧಿಕೃತವಂಥ ನೋಟಿಫಿಕೇಷನ್, ಇದು ಅಧಿಸೂಚನೆ. ಒಂದು ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮುಖಾಂತರ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಆವಾಗಲೇ ಹೇಳಿದೆ ನಿಮಗೆ, ಈ ಒಂದು KAS ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, SSC ಆಗಿರ್ಬೋದು, RRB ಆಗಿರ್ಬೋದು, ನ್ಯಾಯಾಂಗ ಸೇವೆ, ಇವಿಷ್ಟು ಒಂದು ಪರೀಕ್ಷೆಗಳಿಗೆ ಈ ಒಂದು ಉಚಿತ ತರಬೇತಿಯನ್ನು ನೀವು ಪಡ್ಕೋಬೋದು. ಇದರಲ್ಲಿ ಯಾವುದಾನ ಒಂದನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ಪರ್ಟಿಕ್ಯುಲರಾಗಿ ಇಂಥದಕ್ಕೆ ಅಂತ ಓದ್ತಾ ಇರ್ತಾರೆ ಕೆಲವರು ವಿದ್ಯಾರ್ಥಿಗಳು. ಸೊ ಅಂಥವರಿಗೆ ಪರ್ಟಿಕ್ಯುಲರಾಗಿ ನೀವು KAS ತೊಗೋಬೋದು ಅಥವಾ BANKING ಓದ್ತಾ ಇರ್ತಾರೆ, ಗ್ರೂಪ್ ಸಿ ಆಗಿರ್ಬೋದು, RRB ಆಗಿರ್ಬೋದು, ನ್ಯಾಯಾಂಗ ಸೇವೆ ಆಗಿರ್ಬೋದು, ಅಂಥವರು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನೇ ನೀವು ಕೋಚಿಂಗನ್ನು ತೊಗೋಬೋದು. ಇಲ್ಲಿ ನಿಮಗೆ ವಿವರವನ್ನು ಕೊಟ್ಟಿದ್ದಾರೆ, ಕೋರ್ಸುಗಳ ವಿವರ ಮತ್ತು ತರಬೇತಿ ಅವಧಿ ಅಂತ ಕೊಟ್ಟಿದ್ದಾರೆ. KAS ನೀವು ಒಂದು ಕೋಚಿಂಗ್ ತೊಗೊತೀರಿ ಅಂದರೆ 7 ಮಂತ್ಸ್ ಇರುತ್ತೆ. KASಗೆ ಯಾರು ಅಪ್ಲೈ ಆಗ್ತಾ ಇದ್ದಾರಾ ಅಪ್ಲಿಕೇಶನ್ ಅವರಿಗೆ 7 ಮಂತ್ಸ್ ಇರುತ್ತೆ. ಗ್ರೂಪ್ ಸಿ ಮತ್ತು BANKING, RRB, SSC, judiciary ಅಂದರೆ ನ್ಯಾಯಾಂಗ, ಅದಕ್ಕೆ 3 ಮಂತ್ಸ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. KAS ಮಾತ್ರ 7 ಮಂತ್ಸ್ ಇದೆ. ಮಿಕ್ಕುಳಿದ ಎಲ್ಲ ಕೋರ್ಸುಗಳಿಗೆ ತರಬೇತಿಗೆ 3 ಮಂತ್ಸನ್ನು ಇಟ್ಟಿದ್ದಾರೆ. ಈ ರೀತಿ ಇರುತ್ತೆ, 3 ಮಂತ್ಸು ಮತ್ತು 7 ಮಂತ್ಸ್ ಅಂತ ಮಾಡಿದ್ದಾರೆ. ಇಲ್ಲಿ ವಯಸ್ಸನ್ನು ಕೊಟ್ಟಿದ್ದಾರೆ, 21ರಿಂದ 35 ವರ್ಷದವರು ಅರ್ಜಿಯನ್ನು ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. SC ST ಅಭ್ಯರ್ಥಿಗಳು 21ರಿಂದ 37 ವರ್ಷದ ಒಳಗಿನವರು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ಇಲ್ಲಿ ಕೋರ್ಸಿನ ವಿವರ ಕೊಟ್ಟಿದ್ದಾರೆ. ಸದರಿ ತರಬೇತಿಗೆ ಪದವಿಯಲ್ಲಿ ಉತ್ತೀರ್ಣರಾಗಿರುವ ಮತ್ತು ಅಂತಿಮ ಸೆಮಿಸ್ಟರ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿದ್ದು, ಆಯ್ಕೆ ಪ್ರಕ್ರಿಯೆ ಹಂತದಲ್ಲಿ ಪದವಿ ವ್ಯಾಸಂಗ ಪೂರ್ಣ ಮುಕ್ತಾಯಗೊಳಿಸಿರುವ ಬಗ್ಗೆ ಅಧಿಕೃತ ದಾಖಲಾತಿ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಅಂದರೆ ಡಿಗ್ರಿ ಮುಗಿದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ನೀವು ಅಂತಿಮ ಸೆಮಿಸ್ಟ್ರಲ್ಲಿ ಅಂದರೆ ಫೈನಲ್ ಇಯರ್ ಅಥವಾ ಫೈನಲ್ ಸೆಮ್ ಏನು ಇರ್ತಾರಲ್ಲ, 6th sem 5th sem ಇದ್ದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಅವ್ರು ಏನು ಹೇಳ್ತಾರೆ ಅಂದರೆ ನಿಮಗೆ ಕಂಪ್ಲೀಟಾಗಿ ಈ ಒಂದು ರಿಸಲ್ಟ್ ಬಿಡುವವರಿಗೆ, ಅಂದರೆ ಕೊನೆ ದಿನಾಂಕ ಆಗಿ ರಿಸಲ್ಟ್ ಏನು ಬಿಡ್ತಾರಲ್ಲ ಎಕ್ಸಾಮಿನೇಷನ್, ಆ ನಂತರ ಡಿಗ್ರಿ ಮುಗಿದಿರ್ಬೇಕು ನಿಮ್ಮದು. ಅಂದರೆ ಕೋಚಿಂಗ್ ಸೇರೋಕ್ಕಿಂತ ಮುಂಚೆ ಏನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್, ಆ ಟೈಮದಲ್ಲಿ ಒಂದು ಡಿಗ್ರಿ ಕಂಪ್ಲೀಟ್ ಆಗಿರಲೇಬೇಕು ಅಂತ ಕೊಟ್ಟಿದ್ದಾರೆ. ಡಿಗ್ರಿ ಮುಗಿದಿರೋ ಬಗ್ಗೆ ಒಂದು ಪ್ರಾವಿಷನಲ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಫೈನಲ್ ಸೆಮ್ ಮಾರ್ಕ್ಸ್ ಕಾರ್ಡನ್ನು ಕೊಡಬೇಕಾಗುತ್ತೆ. ನೀವು ಕೊಟ್ಟಿಲ್ಲ ಅಂದರೆ ನಿಮ್ಮ ರಿಜೆಕ್ಟನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದ ನಂತರ ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆಗಳನ್ನು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ನಿವಾಸಿಯಾಗಿರ್ಬೇಕಂತ ಕೊಟ್ಟಿದ್ದಾರೆ. ಕರ್ನಾಟಕದವರಿಗೆ ಮಾತ್ರ ಈ ಒಂದು ಪ್ರೀ ಕೋಚಿಂಗ್ಗೆ ಅವಕಾಶ ಇದೆ ಅಂತ ಹೇಳ್ಬೋದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗಾಗಿ ನಿಗದಿತ ನಮೂನೆಯಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರಬೇಕಂತ ಕೊಟ್ಟಿದ್ದಾರೆ. ಮತ್ತು ದೈಹಿಕ ಅಂಗವಿಕಲ ಮೀಸಲಾತಿಯಡಿಯಲ್ಲಿ ಅರ್ಜಿ ಸಲ್ಲಿಸುವವರು ಒಂದು ಪ್ರಾಧಿಕಾರದಿಂದ UDID ಕಾರ್ಡನ್ನು ಹೊಂದಿರಬೇಕಾದಂದರೆ ಅಂಗವಿಕಲ ಅಂತ ನೀವು ಏನು ಮೆನ್ಷನ್ ಮಾಡಿರ್ತಾರಲ್ಲ ಹಾಕುವಾಗ, ಸೊ ಅದಕ್ಕೆ ನೀವು ಒಂದು ಸೂಕ್ತ ದಾಖಲೆ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ, UDID card ಅಂತ ಹೇಳ್ಬೋದು. ಅದಾದ ನಂತರ ಇಲ್ಲಿ ವಿದ್ಯಾರ್ಥಿ ನಿಲಯ ಅಂದರೆ ಹಾಸ್ಟೆಲಲ್ಲಿ ವಿದ್ಯಾಭ್ಯಾಸ ಏನು ಮಾಡಿರ್ತಾರಲ್ಲ 3 ವರ್ಷ, ಸೊ ಅಂಥ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಮತ್ತು ಕ್ರೈಸ್ತ ವಿದ್ಯಾರ್ಥಿ ನಿಲಯ ಅಂದರೆ ಈ ಮೊರಾರ್ಜಿ ದೇಸಾಯಿ ಸ್ಕೂಲ್ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಇನ್ನಿತರ ಏನಿದಾವಲ್ಲ ವಸತಿ ಶಾಲೆಗಳ ಒಂದು ಅಡಿಯಲ್ಲಿ ಏನು ವ್ಯಾಸಂಗ ಮಾಡಿರ್ತಾರೆ ಅಂಥವ್ರಾಗಿದ್ದರೆ ಕೂಡ ಅದು ಕೂಡ ನಿಮಗೆ ಒಂದು ಸರ್ಟಿಫಿಕೇಟ್ ಅಂತ ತೊಗೊಂಬರ್ಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಸಫಾಯಿ ಕರ್ಮಚಾರಿ ಅಂತ ಕೊಟ್ಟಿದ್ದಾರೆ. ಸಫಾಯಿ ಕರ್ಮಚಾರಿ ಮೀಸಲಾತಿ ಅಡಿ ಬೇಕಂದರೆ ನೀವು ಸಫಾಯಿ ಕರ್ಮಚಾರಿದ ಒಂದು ಸರ್ಟಿಫಿಕೇಟನ್ನು ಪಡ್ಕೊಂಡಿರ್ಬೇಕಾಗುತ್ತೆ. ಸೊ ಇಲ್ಲಿ ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ನವೋದಯ ವಿದ್ಯಾಲಯ ಈ ಥರದಲ್ಲಿ ಓದಿದರೂ ಕೂಡ ಅದು ಕೂಡ ಸರ್ಟಿಫಿಕೇಟನ್ನು ಸ್ಕೂಲ್ ಕಡೆಯಿಂದ ಬರ್ಸ್ಕೊಂಬರ್ಬೇಕು. ಮತ್ತು ವಿದ್ಯಾರ್ಥಿ ನಿಲಯದಲ್ಲಿ ವಾರ್ಡನ್ ಕಡೆಯಿಂದ ಒಂದು ಹಾಸ್ಟೆಲ್ ವಿದ್ಯಾರ್ಥಿ ಅಂತ ಒಂದು ದೃಢೀಕರಣ ಕೂಡ ತೊಗೋಬೇಕಾಗುತ್ತೆ. ಇದರಲ್ಲಿ ನೀವು ಈ ಒಂದು ಕೋಟಾದಲ್ಲಿ ನೀವು ಕೂಡ ಸೆಲೆಕ್ಟನ್ನು ಆಗ್ಬೋದು.
ಮತ್ತು ಇಲ್ಲಿ ವಾರ್ಷಿಕ ಆದಾಯನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಪ್ರಿ ಕೋಚಿಂಗ್ ಅರ್ಜಿ ಸಲ್ಲಿಸುವವರು ವಾರ್ಷಿಕ ಆದಾಯವನ್ನು ಇಲ್ಲಿ 5 ಲಕ್ಷ ಮೀರಿರಬಾರ್ದು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಒಂದು ವಾರ್ಷಿಕ ಆದಾಯ ವರ್ಷಕ್ಕೆ 5 ಲಕ್ಷ ಒಳಗಡೆ ಇರಬೇಕು. 5 ಲಕ್ಷಕ್ಕಿಂತ ಮೇಲೆ ಯಾರ್ದಿರುತ್ತೋ ಅವರನ್ನು ರಿಜೆಕ್ಟನ್ನು ಮಾಡ್ತಾರೆ, ಸೆಲೆಕ್ಟನ್ನು ಮಾಡ್ಕೋದಿಲ್ಲ ಅವರು. ಅದಾದ ನಂತರ ಆಯ್ಕೆ ವಿಧಾನ ಆವಾಗಲೇ ಹೇಳಿದೆ ನಿಮಗೆ ಯಾವ ರೀತಿ ಆಯ್ಕೆಯನ್ನು ಮಾಡ್ತಾರೆ ಅಂತ. ಸಾಮಾನ್ಯ ಪ್ರವೇಶ ಪರೀಕ್ಷೆ ಇರುತ್ತೆ, ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಆ ಒಂದು ಎಂಟ್ರೆನ್ಸ್ ಎಕ್ಸಾಮಿನಲ್ಲಿ ಎಷ್ಟು ಮಾರ್ಕ್ಸ್ ತೊಗೊತೀರಿ ನೀವು, ಮೆರಿಟ್ ಆಧಾರದ ಮೇಲೆ ಅವ್ರನ್ನ ಸೆಲೆಕ್ಟನ್ನು ಮಾಡ್ತಾರೆ. ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕದ ಮೆರಿಟ್ ಆಧಾರದ ಮೇಲೆ ಕೌನ್ಸಿಲಿಂಗ್ ಮೂಲಕ ಅಭ್ಯರ್ಥಿಗಳನ್ನು ತರಬೇತಿ ಸಂಸ್ಥೆಗೆ ನಿಯೋಜಿಸಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಹೈಯೆಸ್ಟ್ ಯಾರು ಮಾರ್ಕ್ಸ್ ತೊಗೊತೀರಾ ಆ ಒಂದು ಮೆರಿಟ್ ಆಧಾರದ ಮೇಲೆ ಈ ಒಂದು ಕೋಚಿಂಗ್ ಸೆಂಟರ್ಗಳಿಗೆ ನಿಯೋಜನೆಯನ್ನು ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಶಿಷ್ಯ ವೇತನ, ಈ ಒಂದು ಪ್ರೀ ಕೋಚಿಂಗ್ ಯಾರು ಸೆಲೆಕ್ಷನ್ ಆಗಿರ್ತೀರ ಅವರಿಗೆ, KAS ಯಾರು ಸೆಲೆಕ್ಟ್ ಆಗಿರ್ತಾರೆ KAS ಒಂದು ಪ್ರೀ ಕೋಚಿಂಗ್ ಅವರಿಗೆ ಪ್ರತಿ ತಿಂಗಳು 5,000 ರೂಪಾಯಿನ ಕೊಡ್ತಾರೆ. ಅಂದರೆ 7 ತಿಂಗಳವರೆಗೂ ನಿಮಗೆ 5,000 5,000 5,000 ಕೊಟ್ಕೊತ ಹೋಗ್ತಾರೆ ಈ ಒಂದು KAS coaching ತೊಗೊಂಡವರಿಗೆ. ಅದಾದ ನಂತರ ಗ್ರೂಪ್ ಸಿ, BANKING, SSC, RRB ನ್ಯಾಯಾಂಗ ಸೇವೆಗಳಿಗೆ 5,000 ರೂಪಾಯಿ ಪ್ರತಿ ಮಾಯ 3 ತಿಂಗಳಂತ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ 5,000 ಇಟ್ಟಿದ್ದಾರೆ. KAS ಕೂಡ 5,000 ಇದೆ. ಈ ಉಳಿಕೆ ಮಿಕ್ಕುಳಿದಕ್ಕೂ ಕೂಡ 5,000 ಇಟ್ಟಿದ್ದಾರೆ. ಇದು 3 ತಿಂಗಳ ಬರುತ್ತೆ. ಮತ್ತು ಈ ಒಂದು ತರಬೇತಿ ವೇಳೆಯಲ್ಲಿ ಬಯೋಮೆಟ್ರಿ ಮುಖಾಂತರ ಒಂದು ಹಾಜರಾತಿಯನ್ನು ಮಾಡ್ತಾರಂತೆ ಕೋಚಿಂಗಲ್ಲಿ. ನಿಮ್ಮ ಒಂದು ಹಾಜರಾತಿ ಆಧಾರದ ಮೇಲೆ ಈ ಒಂದು ಶಿಷ್ಯ ವೇತನ ಏನಿದೆ ಸ್ಟೈಪಂಡು ಅದನ್ನು ಹಾಕ್ತಾರಂತ ಸ್ಪಷ್ಟವಾಗಿ ಇಲ್ಲಿ ಸೂಚನೆ ಎಲ್ಲ ಕೂಡ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ನಿಮ್ಮ ಒಂದು ತರಬೇತಿಗೆ ನೀವು ಹೋಗ್ತಿರಲ್ಲ ದಿನಾಲು, ಆ ಒಂದು ಬಯೋಮೆಟ್ರಿಕನ್ನು ತೊಗೊಂಡು ನಿಮಗೆ ಹಾಜರಾತಿಯನ್ನು ತೊಗೊತಾರಂತೆ. ಆ ಒಂದು ಹಾಜರಾತಿ ಆಧಾರದ ಮೇಲೆ ನಿಮಗೆ ಈ ಒಂದು ಸ್ಟೈಪಂಡನ್ನು ಕೊಡಲಾಗ್ತಾ ಇದೆ. ಅರ್ಜಿ ಸಲ್ಲಿಸುವ ಒಂದು ವಿಳಾಸವನ್ನು ಕೂಡ ಕೊಟ್ಟಿದ್ದಾರೆ. ಇದೇ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ವಿಳಾಸ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ, ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮತ್ತೊಮ್ಮೆ 20/2/2025ರವರೆಗೆ ಕಾಲಾವಕಾಶ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಸಲ ನಿಮಗೆ ಅರ್ಜಿ ಸಲ್ಲಿಸಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಿಳಿಸಿಕೊಡ್ತೇನೆ. ಇಲ್ಲಿ ನಿಮಗೆ ಸ್ಥಾನ ಹಂಚಿಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಕೂಡ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಕೂಡ ಮೀಸಲಾತಿ ಕೊಟ್ಟಿದ್ದಾರೆ. 3 ವರ್ಷ ಹಾಸ್ಟೆಲ್ ವಿಧಿಯಲ್ಲಿ ಕಳೆದಿರ್ಬೋದಾಗಿರ್ಬೇಕು. ಹಿಂದುಳಿದ ವರ್ಗ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ, ಯಾವುದೇ ಒಂದು ಇಲಾಖೆಯಲ್ಲಿ 3 ವರ್ಷ ನಿಮಗೆ ಅಲ್ಲಿ ಹಾಸ್ಟೆಲ್ ಅಭ್ಯರ್ಥಿ ಆಗಿರ್ಬೋದು. ಮತ್ತು ವಸತಿ ಶಾಲೆ ಏನು ಯಾವಾಗಲೂ ಇದೆ, ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ನವೋದಯ ಏನಿದಾವಲ್ಲ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಒಟ್ಟು ವ್ಯಾಸಂಗ ಮಾಡಿರ್ಬೇಕು. 5 ವರ್ಷ ವಿದ್ಯಾಭ್ಯಾಸನ ಮಾಡಿದವರಿಗೆ ಈ ಒಂದು ನಮೂನೆ ಬೀರಲ್ಲಿ ಫಾರ್ಮನ್ನು ಬರ್ಸ್ಕೊಂಬರ್ಬೇಕಂದ್ರೆ ದೃಢೀಕರಣ ಬರ್ಸ್ಕೊಂಬರ್ಬೇಕು. ಅಂಥವ್ರಿಗೆ ಈ ಒಂದು ಮೀಸಲಾತಿಯನ್ನು ಕೊಡಲಾಗ್ತದೆ. ಆಯ್ಕೆ ಮಾಡುವಾಗ ಅವರಿಗೆ ಒಂದು ಪರ್ಸೆಂಟನ್ನು ಸ್ವಲ್ಪ ಹೆಚ್ಚಿಗೆ ಕೊಟ್ಟು ಅವ್ರನ್ನ ಆಯ್ಕೆಯನ್ನು ಮಾಡುವ ಸಾಧ್ಯತೆ ಇರುತ್ತೆ. ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಕೂಡ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಮೀಸಲಾತಿ. ನೋಡಿ, ಮಹಿಳಾ ಅಭ್ಯರ್ಥಿಗಳು 33% ಅಂದರೆ 100ಕ್ಕೆ 33ರಷ್ಟು ಮಹಿಳೆಯರಂತ ಅಂತಾರೆ, ಮಹಿಳಾ ಮೀಸಲಾತಿ ಅಂತೆ ಅಂತ ಕೊಟ್ಟಿದ್ದಾರೆ. ಆನಂತರ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯ ಸಫಾಯಿ ಕರ್ಮಚಾರಿ ಅಭ್ಯರ್ಥಿಗಳಿಗೆ ಕೂಡ ಇಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. 5%ನ್ನು ತಗೊತಾರೆ.
ಸೊ ಇದಿಷ್ಟು ಈ ಒಂದು RRB, banking, group C ಮತ್ತು KAS ಮತ್ತು ನ್ಯಾಯಾಂಗ ಸೇವೆಗಳಿಗೆ ಉಚಿತವಾಗಿ ತರಬೇತಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ, ಡೌಟ್ಸ್ಗಳಿದ್ದರೆ, ಏನಾದರೂ ಕ್ವಶನ್ ಕೇಳಿದ್ರೆ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಹಾಗೂ ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. Thank you, thanks for the watching.